ಆರಾಮದಿರಿ? ಊಟ ಮಾಡ್ಕೊಂಡು ಬಂದಿರಿ? ಇಲ್ಲ, ನಾವು ಊಟ ಮಾಡಿಲ್ಲ, ನಿಮ್ಮ ಮನೆಗೆ ಬರ್ತೀವಿ ಊಟ ಮಾಡಕ. ಈಗ ಯಾರ ಮನೆಗೆ ಹೋಗ್ಬೇಕ್ರಿ?
ನೀವು ಬರ್ತೀರತ್ತ ಯಾರು ಉಪವಾಸನ ಕೂತಾರ್ರಿ ಇನ್ನ.
ಆದ್ರೆ ನೀವು ಊಟ ನಮ್ಮ ಮನೆಗೆ ಬರ್ರಿ ಅಂತ ಹೇಳಿರಲ್ಲ, ನಮ್ಮ ಹೊಟ್ಟೆ ತುಂಬುವಷ್ಟು ಹೊಟ್ಟಿನ ತುಂಬಿದ್ರಿ ನೀವು. ಲಪಂಗ್ ಮಾಮ ಬಂದನ್ರಿ.
ಹಿಂಗ ಯಾವಂದಾರ ಬಿಲಿ ಕೆಡ್ಸಕ್ಕೆ ಮಾಮ ಗೀಮ ಅಂತ ಹೇಳಿ
ನಾ ಅಂದಿಲ್ಲ, ಅದು ಅವ್ರು ನಿಮ್ಗೆ ಹಂಗ ನೀವು ಅವ್ರ ಮಾಮ ಅಂತ ಕರಿತೀರ?
ಅವ್ರು ಕರಿಯಾರ ಕರಿತಾರೆ, ನೀ ಯಾಕೆ ಮಾಮ ಅನ್ನತ್ತಿ?
ಲಪಂಗ್ ರಾಜ
ಹಿಂಗ ಅವ್ನು ಹೇಳ್ಯಾರ ಹೇಳ್ಯಾರ ಕೊಲೆ ಅವ್ರಿಗೆ. ಮತ್ತೆ ನಮ್ಮ ಹುಡುಗರು ಬೇರೆ ಅವ್ನು ಇಟ ಅದ ನಾಲ್ಕ ನಾಲ್ಕ ಎಂಟು ಅನ್ನತಾನ. ಸಾಲಿ ಹೋಗಿಲ್ಲಪ್ಪ? ಏ ನಿನಗ ಕೇಳತ್ತ ಅವ ಸಾಲಿ ಹೋಗಿಲ್ಲ? ಸಾಲಿ ಹೋಗುದ ಹಿಂಗೆ ಸೊನ್ನೆ ಮಾಡತ್ತಾನ, ಹಿಂಗೆ ಹಿಂಗತ್ತ ಎಲ್ಲ ಊರು ಬರ್ತೈತ ಒಂದ. ಭಾಳ ಭಾಳ ಹೊಯ್ಕಾಡ್ಬೇಡ ಮೊಬೈಲ್ದಾಗ. ಸುದ್ದಿಲ್ಲ ಇಲ್ಲಿ ಎಲ್ಲ ಇಂಥವ ಹೊಯ್ಕ್ಯಾವ
ಅಲ್ಲೇ ಅದಾರ ಅವರು, ಅದಕ್ಕೆ ಅವಾಜ್ ಮಾಡತ್ತಾರ.
ಎಲ್ಲ ನಮ್ಮ ಮೇಳ ಅದ.
ಏನ್ ಹೆಣ್ಮಕ್ಳಿಗೆ ಮಾತಾಡ್ಸಲ್ಲ ಪಾಪ, ಎಷ್ಟ್ ಚಂದ ಕುಂತಾರ ನೋಡಿ ಎಲ್ಲಾರು.
ಹೆಣ್ಮಕ್ಳು ಒಂದ್ಸಲ ಬರೀ ಹೆಣ್ಮಕ್ಳ ಹತ್ರ ಈಕಿ ಸಂಬಂಧ ಕೂ ಒಯ್ರಿ ನೋಡ್ನು.
ಹಾ, ಹೆಣ್ಮಕ್ಳ ಸ್ಟ್ರಾಂಗ್ ಗುರು.
ಯವ್ವ ನಿನ್ನ ಬಾಯ. ಈಗ ನನ್ನ ಸಂಬಂಧ ಗಂಡ ಮಕ್ಕಳ ಕೂ ಒಯ್ರಿ. I can't believe this. ಏನ್ ಹೆಣ್ಮಕ್ಳು ಮುಖ್ಯ, ಗಂಡ ಮಕ್ಕಳು ಮುಖ್ಯ. ಕಾರ್ಯಕ್ರಮ ಚಾಲು ಆಗಿ ಎಟ್ಟೋತಾತನ. ನಿನಗೇನು ಹತ್ತೈತಿ ನೋಡಿ, ಜಗತ್ತಿಗೆ ಏನು ಹತ್ತೈತಿ, ನಿನಗೇನು ಹತ್ತೈತಿ ತೆಲಿಪಿ ಹತ್ತ. ಹೆಂಗಸರ್ ಬಾಜು ಕೂತ್ರೆ ಇದ ಹಾಡ್ಲ ನಿಂದ. ಹಾ ಎಲ್ಲ ಮಸ್ಕಿ ಮಾಡತ್ತ ಪ್ರಸಾದ ನೋಡಿ. ಎಷ್ಟೊತ್ತಾತನ ಕಾರ್ಯಕ್ರಮ ಚಲೋ ಆಗಿ ಒಂದು ತಾಸು ಆತ್ರಿ, ಇನ್ನೊಂದು ಎರಡು ತಾಸು ಕಾರ್ಯಕ್ರಮ. ಅಕ್ಕ ಅವ್ವ ಚಿಗವ ಆರಾಮ ಅವ್ವ ಅಯ್ಯ ಆಗ ಹುರುಪ್ಲೆ ಕೂತಿ ಮತ್ತ ಅಜ್ಜ ಎಲ್ಲ ಏ ಐ ನಿನಗ ಬೇ ಅಜ್ಜ ಕಾ ಹೈ घर में है. ಏ ಇಸ್ಕಿ ಮಾಕಿ ಇಲ್ಲ ಅಜ್ಜ ಏನಂತಾಳೆ ಆಕಿ, ಇಂಥ ಕಾರ್ಯಕ್ರಮ ಬೇಕಂತ ಆಯ್ತು ಮೇಲೆ
ರಾಜ ನಾ ಹೋಗ್ಲಿ.
ಊಟ ಮಾಡ್ಕೊಂಡು ಹೋಗ್ತೀವಿ. ಸೊ ಇನ್ನೊಂದ್ ಎರಡು ತಾಸು ಕಾರ್ಯಕ್ರಮ ಇರ್ತೈತ್ರಿ. ಕುಂಡ್ರಾಗ ಸ್ವಲ್ಪ ಜಾಗ ಪಾಗ ಅಡಚಣೆ ಇದ್ರ ಎಲ್ಲ ಅಂತಂಬರ್ತೇಳಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀರಿ ಮೊಮ್ಮಗುರ್ರೆ. ಯಾಕಪ್ಪ ಅಂದ್ರೆ ಹಾಡ ಹಾಡೋರ್ ಬಾಯಿಗಳು ಬಂದ್ರು, ಡ್ಯಾನ್ಸ್ ಮಾಡೋ ಬಾಯಿ ಬಂದ್ರ ಅಂದ್ರೆ ನಿಮಗೂ ಒಟ್ಟು ಹುರುಪಿನ್ಯಾಗ ಹಿಂಗ್ ಹಿಂಗ್ ಮಾಡತ್ನಾಗ ಎಲ್ಲಾರು ಮೊಣಕಾಲು ಬೀಳ್ತು, ಕೈ ಬೀಳ್ತಂದ್ರ ನೀ ದಾದ ನಾ ಗುಂಡ ಅಂತ ಜಗಳಾಗ ಹೋಗಿ ಕುಂಡ್ರಾಕ ಹೋಗ್ಬೇಡ್ರಿ. ಊರಾನ ಮಾಮ ಮಾಮ ಎಲ್ಲಿ ಇಲ್ಲ, ಈಕೋ ತೆಗಿ ಅಟ್ಟ ಈಕೋ ತೆಗಿ. ಸ ಏನೇನು ಮಾಮ, ಒಂದು ನಿಮಿಷ ಬನ್ನಿ. ಸ ಊರಾನ ಹಿರಿಯರೆಲ್ಲ ಕೂಡಿ ನಮ್ಮ ಸಂಬಂಧ ಒಂದು ಕಾರ್ಯಕ್ರಮ ಇಟ್ಟಿರ್ತಾರೆ. ವಿಶೇಷವಾಗಿ ಗಂಡು ಮಕ್ಕಳು ಸಿನಿಮಾ ಥಿಯೇಟರ್ ಅಲ್ಲಿ ಗಿಲ್ಲಿ ಸಿಟಿ ಎಲ್ಲ ಅಡ್ಡಾಡ್ತೀರಿ. ಹೆಣ್ಮಕ್ಳು ವಿಶೇಷವಾಗಿ ಪಾಪ ಕಾರ್ಯಕ್ರಮ ನೋಡಕ್ ಬಂದಿರ್ತಾರ. ನಮ್ಮ ನಮ್ಮ ತಿಂಡಿ ಒಳಗೆ ಅವ್ರು ನಮ್ಮನ್ನ ಬೇಕೋತ್ ಹೋಗ್ಬಾರ್ದು. ಸೊ ನಮ್ಮ ಮನಿ ಮರ್ಯಾದೆ ಹಂಗ, ನಮ್ಮ ಊರ್ ಮರ್ಯಾದೆ ಹಂಗ ಇರ್ತೈತಿ. ಮುಂದಿನ ವರ್ಷ ನಮಗೆ ಮತ್ತೆ ಕರೆದ್ರೆ ಓಡಾಡಿ ಬರ್ಬೇಕು ನಾವು. ಹಂಗ ಚಂದ ಹಿಂಗ್ ಕಾರ್ಯಕ್ರಮ ಹೆಚ್ಚು ಕೊಡ್ತೀರಿ ಮೊಮ್ಮಗಳ್ರೆ. ಹಾ, ಯಾಕಪ್ಪ ಅಂದ್ರೆ ನಮಗ ಕಲಾವಿದ್ರಿಗೆ ಏನಾಗತ್ತಿ, ಎಷ್ಟು ಮಂದಿ ಬಂದಾರ ಅನ್ನೋದು ಮುಖ್ಯ ಅಲ್ಲ, ಕಾರ್ಯಕ್ರಮ ಎಷ್ಟು ಚಂದ ಆತು, ಎಷ್ಟು ಎಂಜಾಯ್ ಮಾಡ್ರ ಅನ್ನೋದು ಮುಖ್ಯ ಆಗತ್ತೆ. ಸೊ ದಯವಿಟ್ಟು.